ಹರೇ ಕೃಷ್ಣ. ದಾನ ಮಾಡೋದಾದರೆ ಈ ವಿಚಾರ ತಿಳಿದಿರಲೇಬೇಕು ಹಾಗೂ ಯಾವ ದಾನ ಮಾಡೋದ್ರಿಂದ ಯಾವ ಫಲ ಸಿಗುತ್ತೆ ಅನ್ನೋದನ್ನು ತಿಳಿದು ಮಾಡೋದು ಒಳ್ಳೆಯದು. ಹಾಗಂತ ಫಲಾಪೇಕ್ಷೆಯನ್ನು ಇಟ್ಕೊಂಡು ದಾನ ಮಾಡಬೇಕು ಅನ್ನೋದಲ್ಲ. ಯಾರಿಗೆ ಅವಶ್ಯಕತೆ ಇರುತ್ತೋ, ಯಾರಿಗೆ ನೀವು ದಾನ ಮಾಡೋದ್ರಿಂದ ಸಂತೃಪ್ತಿಯನ್ನು ಹೊಂದುತ್ತಾರೋ ಅವರಿಗೆ ನೀವು ದಾನ ಮಾಡೋದೇ ಶ್ರೇಷ್ಠ. ಹಾಗೆ ನೀವು ಮಾಡುವಂಥ ದಾನ ಸದುಪಯೋಗ ಆಗಬೇಕು. ಅದನ್ನು ಯಾವುದೋ ದುಷ್ಟ ಚಟಗಳಿಗೆ ಅಥವಾ ಅಧರ್ಮಕ್ಕೆ ಅದನ್ನು ಬಳಸೋದ್ರಿಂದ ಕೂಡ ತಪ್ಪಾಗುತ್ತೆ. ಹೊಟ್ಟೆ ತುಂಬಿದವ್ರಿಗೆ ಊಟ ಹಾಕಿದ್ರೆ ಹೇಗೆ ಸಂತೃಪ್ತಿ ಸಿಗೋದಿಲ್ವೋ ಅದೇ ಥರ ಸಂತೃಪ್ತಿಯಿಂದ ಎಲ್ಲವೂ ಇರೋರಿಗೆ ನೀವು ದಾನ ಮಾಡಲಿಕ್ಕೆ ಹೋದರೆ ನೀವು ದಾನದ ಫಲವನ್ನು ಸಂಪೂರ್ಣವಾಗಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲದೆ ದಾನ ಕೊಡೋರು ಕೂಡ ಅರ್ಹರಾಗಿರಬೇಕು. ಅಧರ್ಮವಾಗಿ ಸಂಪಾದನೆ ಮಾಡಿ ಅದರ ಕರ್ಮವನ್ನು, ಪಾಪವನ್ನು ಕಳ್ಕೊಳ್ಳೋದಕ್ಕೆ ದಾನ ಮಾಡಿದರೂ ಕೂಡ ಅದು ಪ್ರಯೋಜನ ಇಲ್ಲ. ಯೋಗ್ಯವಲ್ಲದ ಹಾಗೂ ಹಾಳಾದ ವಸ್ತುಗಳನ್ನು ದಾನ ಮಾಡಿದ್ರೂ ಕೂಡ ಅದು ಯಾವುದೇ ಫಲವನ್ನು ನೀಡೋದಿಲ್ಲ. ಹಾಗೆ ನಾವು ಯಾವ ದಾನವನ್ನು ಮಾಡೋದ್ರಿಂದ ಯಾವ ಫಲ ಅಂತ ನೋಡೋಣ. ಭೂಮಿಯನ್ನು ದಾನ ಮಾಡೋದ್ರಿಂದ ಭೂದಾನ ಬಹಳ ಶ್ರೇಷ್ಠ ದಾನಗಳಲ್ಲಿ ಕೂಡ ಒಂದು. ಇದರಿಂದ ಶಿವ ಅಂದರೆ ಪರಮೇಶ್ವರ ಪ್ರಸನ್ನನಾಗ್ತಾನೆ ಹಾಗೂ ಪರಮೇಶ್ವರನ ಆಶೀರ್ವಾದ ಲಭಿಸುತ್ತೆ. ಅನ್ನವನ್ನು ದಾನ ಮಾಡೋದ್ರಿಂದ ಜೀವನದಲ್ಲಿ ಇರುವಂತಹ ದರಿದ್ರ ಅಂದರೆ ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳನ್ನು ಪರಿಹಾರ ಪಡ್ಕೊಳ್ಬಹುದು. ಹಾಗೆ ನೆಲ್ಲಿಕಾಯಿಯನ್ನು ದಾನ ಮಾಡೋದ್ರಿಂದ ಜ್ಞಾನವು ಲಭಿಸುತ್ತೆ, ಒಳ್ಳೆಯ ಜ್ಞಾನವನ್ನು ಪಡ್ಕೋಬಹುದು. ಹಾಗೆ ಹಾಲನ್ನು ದಾನ ಮಾಡೋದ್ರಿಂದ ಬದುಕಿನಲ್ಲಿ ಇರುವಂತಹ ದುಃಖವು ಕೊನೆಯಾಗುತ್ತೆ, ದುಃಖದಿಂದ ಪರಿಹಾರವನ್ನು ಪಡ್ಕೊಳ್ಳೋಕ್ಕೆ ಇದು ಒಳ್ಳೆಯದು. ಹಾಗೆ ಅಕ್ಕಿಯನ್ನು ದಾನ ಮಾಡೋದ್ರಿಂದ ಪಾಪ ಪರಿಹಾರವಾಗುತ್ತದೆ. ಅಷ್ಟೇ ಅಲ್ಲದೆ ಹಣ್ಣನ್ನು ದಾನ ಮಾಡೋದ್ರಿಂದ ಬುದ್ಧಿ ಸಿದ್ಧಿ ಹೊಂದಬಹುದು. ಹಾಗೂ ದೀಪವನ್ನು ದೇವಾಲಯಗಳಲ್ಲಿ ದೀಪವನ್ನು ದಾನ ಮಾಡೋದ್ರಿಂದ ಬಹಳ ವಿಶೇಷವಾದ ಅನುಗ್ರಹವನ್ನು ಭಗವಂತನಿಂದ ಪಡ್ಕೋಬಹುದು. ದೀಪಗಳನ್ನು ದೇವಸ್ಥಾನದಲ್ಲಿ ನಾವು ಹಚ್ಚೋದ್ರಿಂದ, ದಾನ ಮಾಡೋದ್ರಿಂದ ರಾಜ್ಯವನ್ನು ಸಂಪಾದನೆ ಮಾಡ್ಕೋಬಹುದು. ಅಂದರೆ ಅಧಿಕಾರ, ಸ್ಥಾನ, ಮಾನ, ಗೌರವಗಳನ್ನು ಪಡೆಯಲು ಕೂಡ ಸಾಧ್ಯವಾಗುತ್ತದೆ. ರಾಜಕಾರಣಿಗಳು ರಾಜ್ಯ ಪದವಿಯನ್ನು ಕೂಡ ಪಡೆಯಲು ಸಾಧ್ಯ. ಹಾಗೆ ಚಿನ್ನವನ್ನು ನಾವು ದಾನ ಮಾಡೋದ್ರಿಂದ ಕೌಟುಂಬಿಕ ಸಮಸ್ಯೆ ಪರಿಹಾರವಾಗಿ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಉಂಟಾಗುತ್ತದೆ ಹಾಗೂ ಬಾಂಧವ್ಯದಲ್ಲಿ ಅನ್ಯೋನ್ಯತೆ ಲಭಿಸುತ್ತದೆ. ಬೆಳ್ಳಿಯನ್ನು ದಾನ ಮಾಡೋದ್ರಿಂದ ಜೀವನದಲ್ಲಿ ನೆಮ್ಮದಿ, ಸಂತೋಷ ಸಿಗುತ್ತದೆ. ಹಾಗೆ ವಸ್ತುಗಳನ್ನು, ಉಡುಗೊರೆಗಳನ್ನು ದಾನ ಮಾಡೋದ್ರಿಂದ, ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ವಸ್ತ್ರವನ್ನು ದಾನ ಮಾಡೋದ್ರಿಂದ ಆಯುಷ್ಯ ವೃದ್ಧಿಯಾಗುತ್ತೆ. ಹಾಗೆ ದೀಪ ದಾನ ಮಾಡೋದ್ರಿಂದ, ಅಂದರೆ ದೀಪಗಳನ್ನು ದಾನ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ.
ಗೋವನ್ನು ದಾನ ಮಾಡೋದ್ರಿಂದ ದೇವತೆಗಳು, ಋಷಿ ಮುನಿಗಳು ಹಾಗೂ ಪಿತೃಗಳ ದೋಷ ಪರಿಹಾರ ಆಗುತ್ತೆ ಹಾಗೂ ಭಗವಂತ ಸಂತೃಪ್ತನಾಗ್ತಾನೆ. ಎಲ್ಲ ದೇವಾನುದೇವತೆಗಳು ಗೋವಿನಲ್ಲಿ ವಾಸ ಮಾಡೋದ್ರಿಂದ ನಿಮ್ಮ ಸರ್ವವಿಧವಾದ ದೋಷಗಳು, ಸಮಸ್ಯೆಗಳು ಪರಿಹಾರವಾಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಆಶೀರ್ವಾದ ಸಿಗುತ್ತೆ. ತೆಂಗಿನಕಾಯಿಯನ್ನು ದಾನ ಮಾಡೋದ್ರಿಂದ ಸಕ್ಸಸ್ಸನ್ನು ಪಡಿಬಹುದು. ಅಂದರೆ ನಿಮ್ಮ ಜೀವನದ ಗುರಿಯನ್ನು ತಲುಪಿ ಯಶಸ್ಸನ್ನು ಪಡಿಲಿಕ್ಕೆ ಸಾಧ್ಯ ಆಗತ್ತೆ.